ಜಾತಕ ತಗೊಂಡ್ ತೋರ್ಸಕ್ ಹೋದ್ನಂತೆ. ಜ್ಯೋತಿಷಿ ಕೈಗೆ ಜಾತಕ ಕೊಡ್ತಾ ಇದ್ದಂಗೆ ನೋಡ್ದ ಜ್ಯೋತಿಷಿ. ಓಹೋ, ನಿನ್ನ ಹೆಸರು ರಾಮಯ್ಯ ಅಂತ ಅನ್ನಂತ ನೋಡ್ತಾ ತಕ್ಷಣ ಆಶ್ಚರ್ಯ ಆಗೋಯ್ತು ಅವನಿಗೆ. ಓ, ಏನಿದು 100ಕ್ಕೆ 100% ಹೇಳ್ತಾವ್ರಲ್ಲ, ನಿಜ ಸ್ವಾಮಿ, ನಿಮ್ ಮಾತು ನಿಜ. ನಿನ್ನ ಹೆಂಡತಿ ಹೆಸರು ಲಕ್ಷ್ಮೀದೇವಿ. ಓ ಸ್ವಾಮಿ, ಸತ್ಯವಾದ ಮಾತು ಇದು, ಸತ್ಯವಾದ. ಎಂತ ಜ್ಯೋತಿಷಿಗಳು, ಎಂತ ಜ್ಯೋತಿಷಿಗಳು. ನಿನಗಿಬ್ರು ಮಕ್ಕಳು, ಒಬ್ಬನ ಹೆಸರು ಸುರೇಶ, ಇನ್ನೊಬ್ಬನ ಹೆಸರು ನರೇಶ. ಓಹೋ ಹೋ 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 ಸ್ವಾಮಿ, ಇವ್ರು ನಿಜವಾಗ್ಲೂ ಜ್ಯೋತಿಷಿ ಹೇಳವ್ರೆ ಬಿಡಿ. ನನ್ ಜಾತಕ ನೋಡ್ತಾ ಇದ್ದಂಗೆ ಈ ರೀತಿ ಎಲ್ಲರ ಹೆಸರು ಹೇಳ್ಬಿಟ್ನಲ್ಲ ಅಂದ್ಬಿಟ್ಟು 5001 ರೂಪಾಯಿ ವೀಳ್ಯದೆಲೆ ಮೇಲೆ ಮಡಗ್ಬಿಟ್ನಂತೆ ಜ್ಯೋತಿಷಿ ಅವ್ರಗ. ಆಗ ಸ್ವಾಮಿ ಹೆಂಗ್ ಗೊತ್ತಾಯ್ತು ಈ ವಿಚಾರ ನಿಮ್ಗೆ ಅಂತ ಕೇಳ್ದ್ನಂತ. ಆಗ ಜ್ಯೋತಿಷಿ ಏನ್ ಹೇಳ್ದ್ನಂತ ಗೊತ್ತಾ? ಏ ಊಟ್ಗೆಟ್ಟವನೇ, ಜ್ಯೋತಿಷಿ ಹತ್ರಕ್ಕ ಜಾತಕ ತಕ ಬರ್ಬೇಕು, ಮರ್ತ್ಬಿಟ್ಟು ನೀನು ರೇಷನ್ ಕಾರ್ಡ್ ತಕ ಬಂದ್ ಕೊಟ್ಟಿದೀಯೇನೋ. ಆ ಜಾತಕ ತಕ ಬರಕ್ಕೆ ಅರ್ಜೆಂಟ್ ನೋಡ್ ಬರ್ತಿದ್ನಲ್ಲ, ರೇಷನ್ ಕಾರ್ಡ್ ಕೈ ಸಿಕ್ತು ಎತ್ಕೊ ಬಂದು ಕೊಟ್ಬಿಟ್ಟವನೆ. ಹಂಗೆ ಜ್ಯೋತಿಷಿ ಶಾಸ್ತ್ರ ನಂಬಿ ಬಾಳೋದಲ್ಲ, ನಮ್ಮ ದುಡಿಮೆಯನ್ನ ನಂಬಿ ಬದುಕ್ಬೇಕು.